ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಧರ್ಮಸ್ಥಳ ಹೆಸರಿಗೆ ಧಕ್ಕೆ ತರುವ ದುಷ್ಕರ್ಮಿಗಳ ವಿರುದ್ಧ ಕಾನೂನು ಕ್ರಮ ಗ್ಯಾರಂಟಿ. ಹುಬ್ಬಳ್ಳಿ ಧರ್ಮಸ್ಥಳದ ಬಗ್ಗೆ ಹಾಗೂ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆರ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಪೋಸ್ಟ್ ಮಾಡುತ್ತಿರುವುದು ಅಂತವರ ವಿರುದ್ಧ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ವಿಶ್ವಮಾನ್ಯ ಪ್ರಶಸ್ತಿ ಪುರಸ್ಕೃತ ಸಂತೋಷ್ ಆರ್ ಶೆಟ್ಟಿ ಒತ್ತಾಯ ಮಾಡಿದ್ದಾರೆ. ನಗರದಲ್ಲಿಂದು ಮಾತನಾಡಿದ ಅವರು, ಈಗಾಗಲೇ ಅಲ್ಲಿ ನಡೆದಂತಹ ಹತ್ಯೆಯ ಕುರಿತು ಸಿಐಟಿ ತನಿಖೆ ಮಾಡುತ್ತಿದೆ. ಅದರ ನಡುವೆ ಕೆಲವೊಂದು ದುಷ್ಕರ್ಮಿಗಳು ಧರ್ಮಸ್ಥಳದ ಕುರಿತು ಅವಹೇಳನಕಾರಿ ಪೋಸ್ಟ್ ಮಾಡಿ ನಮ್ಮ ಧರ್ಮಾಧಿಕಾರಿ ಹೆಸರನ್ನು ಕೆಡಿಸುವ ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ ಇದನ್ನೆಲ್ಲ ನಿಲ್ಲಿಸದೆ ಹೋದ್ರೆ ಉಗ್ರ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ. Bureau report, Janata Times seven, Belagavi.
ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಏನು ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಅದಕ್ಕೆ ನಾವು ಜಿಲ್ಲೆ ಧಾರವಾಡ ಜಿಲ್ಲೆಯಿಂದ ಸ್ವಾಗತ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಎಸ್ ಐ ಟಿ ತನಿಖೆಯಿಂದ ಸತ್ಯ ಹೊರಗ್ ಬರುತ್ತೆ ಅನ್ನೋದು ವಿಶ್ವಾಸ ನಮಗಿದೆ. ಇದು ಮೊದ್ಲೇನೆ ಆಗ್ಬೇಕಾಗಿತ್ತು. ಈಗ ಯೂಟ್ಯೂಬರು ಚಾನೆಲ್ಗಳಲ್ಲಿ ಮಾತ್ರ ಇದು ಅಪಪ್ರಚಾರ ಆಗ್ತಾ ಇದೆ, ಬೇರೆ ಎಲ್ಲೂ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರ ಆಗ್ಲಿ, ಎಲ್ಲ ಭಕ್ತರಾಗ್ಲಿ, ಎಲ್ಲಾರು ಧರ್ಮದ ಬಗ್ಗೆ ನಮ್ಗೆ ವಿಶ್ವಾಸ ಇದೆ. ಇದು ತನಿಖೆಯಲ್ಲಿ ಸತ್ಯ ಸತ್ಯತೆ ಹೊರಗ್ ಬರುತ್ತೆ, ಜಯ ಆಗತ್ತೆ ಅಂತ ಹೇಳಿ ನಮ್ಮ ಅಭಿಪ್ರಾಯ ಇದೆ. ನಾವು ಎಸ್ ಐ ಟಿ ತನಿಖೆ ಬಗ್ಗೆ ಯಾವುದು ಇದಿಲ್ಲ. ಯಾಕಂತ ಹೇಳಿದ್ರೆ ದೇವಮಾನವರನ್ನ ಅವರು ನಕಲಿ ದೇವಮಾನವ ಅಂತ ಹೇಳಿ ಏನ್ ಯೂಟ್ಯೂಬರ್ ಅಲ್ಲಿ ಆಗ್ತಾ ಇದ್ರೆ ಇದನ್ನ ನಾವು ಖಂಡಿಸ್ತೀವಿ. ಯಾಕ ಯಾಕಂತ ಹೇಳಿದ್ರೆ ನಾವು ಹುಟ್ಟಿದಾಗಿಂದ ಧರ್ಮಸ್ಥಳ ಭಕ್ತರು, ನಾವು ಅಲ್ಲಿಗೆ ಧರ್ಮದ ಬಗ್ಗೆ ನಾವು ನಡ್ಕೊಂಡವ್ರು, ಅಲ್ಲಿನ ಬಗ್ಗೆ ನಮ್ಗೆ ಗೊತ್ತಿದೆ. ಸುಮ್ನೆ ಅಪಪ್ರಚಾರ ಬೇಡ. ಅಪಪ್ರಚಾರ ಆದ್ರೆ ಅಷ್ಟೇ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಎಸ್ ಐ ಟಿ ತನಿಖೆಯಲ್ಲಿ ಆಗೋವರೆಗಾರು ಇದನ್ನೆಲ್ಲ ನಿಲ್ಬೇಕು ಅನ್ನೋದು ನಮ್ಮ ಭಾವನೆ. ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ಯೂಟ್ಯೂಬರ್ ಚಾನಲ್ ಮೇಲೆ ನಾವು ಕೇಸ್ ರಿಜಿಸ್ಟರ್ ಕೂಡ ಮಾಡ್ಬೇಕಂತ ಇದೀವಿ. ಯಾಕಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರು ಬರೀ ಧರ್ಮಸ್ಥಳಕ್ಕಷ್ಟೇ ಸೀಮಿತ ಇಲ್ಲ, ರಾಜ್ಯ ಸ್ಟೇಟ್ ಎಲ್ಲಾ ಕಡೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮಹಿಳಾ ಸಬಲೀಕರಣ ಇರ್ಬೋದು, ಬಡ ಮಕ್ಕಳಿಗೆ, ಹೆಣ್ಣು ಮಕ್ಕಳು ಕಣ್ಣೀರು ವರ್ಷದಲ್ಲಿ ಮುಖ್ಯ ಪಾತ್ರ ಇದೆ. ಅವರು ಅನೇಕ ಹಿಂದೂ ದೇವಾಲಯಗಳಿಗೆ, ಕೆರೆಗಳಿಗೆ ನಾವೇ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ ಆದಾಗ ನಮ್ಮ ವಸಂತ ಅರ್ಕಾಚಾರ್ಯರು ನಾವು ಎಲ್ಲ ಇಲ್ಲಿ ಸಂಘಟನೆ ಮಾಡ್ಕೊಂಡು ಒಂದು ಹಿಂದೂ ದೇವಾಲಯಗಳು ಬಿಟ್ಟಿಲ್ಲ, ಒಂದು ಹಾಳಾಗಿರೋ ಇದು ಕೆರೆಗಳು ಬಿಟ್ಟಿಲ್ಲ, ಎಲ್ಲ ನಾವು ಸಬಲೀಕರಣ ಮಾಡಿ ಎಲ್ಲ ಒಳ್ಳೇದ್ ಮಾಡಿದೀವಿ. ಅವರು ಬರೀ ಧರ್ಮಸ್ಥಳಕ್ಕೆ ಸೀಮಿತ ಆಗಿಲ್ಲ, ಅವರು ಸ್ಟೇಟ್ ರಾಜ್ಯಾದ್ಯಂತ ಎಲ್ಲಾ ಕಡೆನೂ ಕೆಲಸ ನಡೀತಾ ಇದೆ ಧರ್ಮದ್ದು. ಧರ್ಮಸ್ಥಳ ಧರ್ಮ ಅಲ್ಲಿದ್ರು ಕೂಡ ಧರ್ಮಸ್ಥಳದ ಕೆಲಸ ಮನೆ ಮನೆಗೆ ಮುಟ್ಟಿದೆ ಇಲ್ಲಿ. ಹಾಗಾಗಿ ಇದು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಬೇಕಾದಷ್ಟು ಕೆಲಸಗಳಾಗಿದಾವೆ ಇಲ್ಲೆಲ್ಲ. ನಮ್ ಕಣ್ಮುಂದೆ ಕೆಲಸಗಳು ಇದಾವೆ, ಅವ್ರನ್ನ ಕುಗ್ಗಿಸ್ಬಾರ್ದು. ತನಿಖೆ ಆಗ್ಲಿ, ಅವನು ಆರೋಪಿ ಯಾರಂತ ಹೇಳಿ, ಯಾರು ಮಾಡಿದಾರೆ ಇದು, ಯಾರ್ದು ಬಾಡಿ ಅದು, ಯಾವಾಗ ತಂದ, ಯಾರು ಕಂಪ್ಲೇಂಟ್ ಮಾಡಿ, ಎಲ್ಲ ರಿಜಿಸ್ಟರ್ ಆಗ್ಲಿ ಮಾಡ್ಲಿ. ಅದು ಬಿಟ್ಟು ಈ ಯೂಟ್ಯೂಬ್ ಎಲ್ಲಾರು ನಕಲಿ ಮಾನ ದೇವಮಾನವ ಅನ್ನೋದು, ನಮ್ಮ ಧರ್ಮದ ಬಗ್ಗೆ ಧಕ್ಕೆ ತರೋದು, ಧರ್ಮಸ್ಥಳ ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರು.